ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ.
ಓಕೆ, ನಿಮ್ಮ ಹೆಸರು ಮೇಡಮ್?
ಸುಮಾ ಅಂತ.
ಓಕೆ, ಮೂಲತಃ ನೀವು ಮೈಸೂರಿನವರೇನಾ?
ಹೌದು ಹೌದು ಹೌದು.
ಓಕೆ, ಅಂದರೆ ಗಂಡನ ಮನೆ ನಿಮಗೆ ಮೈಸೂರು ಅಥವಾ ನಿಮ್ಮ ತಾಯಿ ಮನೆನೂ ಮೈಸೂರೇನಾ?
ಇಲ್ಲ, ನಮ್ಮ ತಾಯಿ ಮನೆ KR ನಗರ, ನಮ್ಮ ಗಂಡನ ಮನೆನೂ KR ನಗರನೇ. ಇಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ ಜಾಬ್ ಕಡೆಯಿಂದ.
ಓಕೆ ಮೇಡಮ್, ನಿಮಗೆ ಒಬ್ಬರೇ ಮಗಳು ಇರೋದಾ?
ಹೌದು, ಮಗ ಒಬ್ಬ, ಮಗಳೊಬ್ಳು.
ಓಕೆ, ಮಗಳು ಒಬ್ಬಳೇ, ಮಗನೂ ಒಬ್ಬನೇ. ಓಕೆ, ಮಗನ ಮದುವೆ ಆಗಿದೆಯಾ?
ಇಲ್ಲ, ಅವನು MSc ಮಾಡ್ತಾ ಇದ್ದಾನೆ.
ಓಕೆ, ಮಗಳದೇ ಮೊದಲನೇ ಮದುವೆ.
ಹಾಂ, ಮಗಳು.
ಸೊ ಇಡೀ ಕುಟುಂಬಕ್ಕೆ ಫುಲ್ ಖುಷಿ ಕೊಡುವಂಥ ವಾತಾವರಣ ಇದೆ. ಮೈಸೂರು ಅಂದಿದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗೋದು ದಸರಾ ಅಂಬಾರಿ, ಜೊತೆಗೆ ಸಾಂಸ್ಕೃತಿಕ ನಗರಿ, ಇತಿಹಾಸ ಉಳ್ಳಂತಹ ಊರು ಇದು. ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ತವರೂರು ಇದು. ಇಲ್ಲಿಯ ವಿಶೇಷತೆ ಬಗ್ಗೆ ನೀವು ನಿಮ್ಮ ಕುಟುಂಬದ ಜೊತೆಗೆ ಸ್ವಲ್ಪ ಕಿರುಪರಿಚಯ ಕೊಡೋದಾದ್ರೆ.
ನಮ್ಮ ಮನೆಯವರು ASI ಆಗಿದ್ದಾರೆ ನಜರ್ಬಾದ್ ಪೊಲೀಸ್ ಸ್ಟೇಷನಲ್ಲಿ. ನಾನು ಟೀಚರ್ ಆಗಿದ್ದೀನಿ ಮೂಲತಃ. ಇಬ್ಬರು ವರ್ಕ್ ಮಾಡ್ತಾ ಇದ್ದೇವೆ.
ಓಕೆ, ಇಬ್ರು ಗೌರ್ಮೆಂಟ್ ಎಂಪ್ಲಾಯ್ಸೇ?
ಹೌದು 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 ಹೌದು.
ಓ, ಹಾಗಾಗಿಯೇ ಮದುವೆ ಮನೇಲಿ ಕಾಕಿ ಪಡೆ ಜಾಸ್ತಿ ಬರ್ತಾ ಇದೆ.
ನಾಳೆನೂ ಬರ್ತಾರೆ, ನಾಳೆನೂ ಬರ್ತಾರೆ.
ಓಕೆ ಓಕೆ, ASI ಆಗಿರುವುದು, ರಿಟೈರ್ಡ್ ಆಗಿದ್ದಾರಾ, ಈಗಲೂ ಡ್ಯೂಟಿಯಲ್ಲಿದ್ದಾರಾ?
ಇಲ್ಲ ಇಲ್ಲ, ಹಾಲಿ ಇದ್ದಾರೆ ಇವಾಗ.
ಅಲ್ಲಿ ಇದ್ದಾರಾ.
ಹೌದು.
ಓಕೆ ಮೇಡಮ್, ಪೊಲೀಸ್ ಅಪ್ಪನ ಹೆಂಡತಿಯಾಗಿ ಹೇಗೆ ಅನ್ನಿಸ್ತಾ ಇದೆ?
ನನಗೇನು ಇಲ್ಲಪ್ಪ, ನನಗೆ ಆ ಥರ ಏನೋ ಜಂಬ ಆ ಥರ ಏನೂ ಇಲ್ಲ. ನಾನು ಸಾಧಾರಣ ಇದು, ಆ ಥರ ಏನು ಆ ಥರ ಇದಿಲ್ಲ.
ಓಕೆ, ಗುರುಗಳಲ್ವಾ, ಸೊ ಎಷ್ಟು ಸಾಧ್ಯನೋ ಅಷ್ಟು ಸರಳತೆ ಹೊಂದಿದ್ದೀರಾ. ಸೊ ನಿಮ್ಮ ಮಾತುಗಳಲ್ಲಿ ಗೊತ್ತಾಗ್ತಿದೆ. ಅದರಲ್ಲೂ ಮೈಸೂರಿನವರು ಅಂತಂದ್ರೆ ಮಾತು ತುಂಬಾ ಸಾಫ್ಟ್ ನಾವು ಕಂಡಂತೆ. ಮೇಡಮ್, ಎಷ್ಟು ದಿನದಿಂದ ತಯಾರಿ ನಡೀತು? ಹುಡುಗ ಹೇಗೆ ಬಂದಾಗ ಒಪ್ಕೊಂಡ್ರಿ? ಯಾವ ಗುಣಕ್ಕೆ ನೀವು ಸೋತೋದ್ರಿ?
ಹುಡುಗ ತುಂಬ ಒಳ್ಳೆಯ ಸ್ವಭಾವ. ಏನು ಅಂತಂದರೆ ಅವರು ಮೂಲತಃ ಹರಿಹರ, ಆದರೂ 10 ವರ್ಷ ಆಗಿದೆ ಅವರು ಕ್ಯಾಲಿಫೋರ್ನಿಯಾದಲ್ಲಿ ವಾಸ ಆಗಿ. ತುಂಬ ಒಂಥರ ಸಂಸ್ಕೃತಸ್ಥರು. ಅವ್ರ ತಂದೆನೂ RSS ಅಲ್ಲಿ ಇದ್ದಾರೆ. ಒಂಥರ ತುಂಬ ಶ್ರದ್ಧೆಯಿಂದ ಬೆಳೆಸಿದ್ದಾರೆ ಮಕ್ಕಳಿಗೆ. ಈ ಥರನೇ ಇರಬೇಕು, ಜನದ ಜೊತೆ ಈ ಥರ ಇರಬೇಕು. ತುಂಬ ಸಿಂಪಲ್ ಅವರು. ಹೇಳಬೇಕು ಅಂತಂದರೆ ನಮ್ಗೆ ತುಂಬ ಇಷ್ಟ ಆಯಿತು ಅವ್ರು ನೋಡಿಬಿಟ್ಟು.
ಓಕೆ, ಹುಡುಗನ ಸಂಸ್ಕೃತಿ ಹಾಗೂ ಸೈಲೆಂಟ್ ತುಂಬಾ ಇಷ್ಟ ಆಯಿತು. ಓಕೆ, ನಿಮ್ಮ ಮಗಳು ಹೇಗೆ ಮೇಡಮ್, ತುಂಬಾ ವೈಲೆಂಟಾ, ಸೈಲೆಂಟಾ?
ಅವಳು ಸೈಲೆಂಟೆ. ಅವಳು MSc speech and hearing ಮಾಡಿದ್ದಾಳೆ, JSS ಅಲ್ಲಿ ಮಾಡಿದ್ಲು.
ಓಕೆ,
ಅವಳಿಗೂ ಒಳ್ಳೆ ಸ್ಕೋಪ್ ಇದೆ ಅವಳ ಓದಿಗೆ
ಮದುವೆ ನಂತರ ಜಾಬ್ಗೆ ಹೋಗೋ ಐಡಿಯಾಸ್ ಇದೆಯಾ ಅವ್ರಿಗೆ?
ಅಂದ್ಕೊಂಡಿದ್ದಾಳೆ. ಇನ್ನೂ ಅಲ್ಲಿ ರೂಲ್ಸ್ ಏನೇನಿರುತ್ತೋ ಅದು ಗೊತ್ತಿಲ್ಲ ನಿಮಗೆ.
ಓಕೆ, ಈಗ ಇಲ್ಲಿವರೆಗೂ ತಯಾರಿಯಲ್ಲಿ ಹೇಗಿತ್ತು? ಈಗ ಹೇಳಿದ್ರೆ ಮೇಡಮ್ ತುಂಬ ಟೆನ್ಷನ್ ಇದೆ ಅಂತ ಹೇಳ್ಬಿಟ್ಟು, ಸ್ಟಿಲ್ ನಾಳೆ ಒಂದಿನ ಬಾಕಿ ಇದೆ. ಇಲ್ಲಿವರೆಗೂ ಅರ್ಧ ಕೆಲಸ ಮುಗ್ದಂಗಾಯ್ತು, ನಾಳೆ ಒಂದು ಧಾರೆ ಮುಹೂರ್ತ ಆಯಿತು ಅಂತಂದರೆ ಮದುವೆ ಸಂಪೂರ್ಣ ಆದಂಗೆ. ಮೇಡಮ್, ನಾಳೆ ತಯಾರಿ ಹೇಗಿದೆ? ಇಲ್ಲಿವರೆಗೂ ಟೆನ್ಷನ್ ಹೇಗಿತ್ತು?
ತುಂಬ ಟೆನ್ಷನ್ ಇತ್ತು, ಯಾಕೆಂದರೆ ಹೇಗಾಗುತ್ತೋ ಏನೋ, ಎಲ್ಲ ತಯಾರಿ ಮಾಡ್ಕೊಂಡಿದ್ದು. ಆದ್ರೂ ಒಂಥರ ಏನೋ ಮನಸ್ಸಲ್ಲಿ ಅಯ್ಯೋ ಹೆಂಗಾಗುತ್ತೋ ಏನೋ, ಪ್ರತಿಯೊಂದೂ ನಾವು ತುಂಬ ಒತ್ತು ಕೊಟ್ಟಿದ್ದೀವಿ. ಆದರೂ ಒಂಥರ ಟೆನ್ಷನ್ ಇತ್ತು. 150% ಇವತ್ತಿಗೆ ರಿಲೀಫ್ ಆಯಿತು.
ಓಕೆ, ಹುಡುಗನ ಬಗ್ಗೆ ನಿಮ್ಮ ಹುಡುಗಿ ಯಾವ ವಿಷಯಕ್ಕೆ ಇಷ್ಟಪಟ್ರು?
ಅವರು ಒಂಥರ ಸಾಫ್ಟ್ ನೇಚರ್, ಮತ್ತು ಯಾವುದನ್ನು ತುಂಬ ಜಾಸ್ತಿ ಮಾತಾಡಲ್ಲ. ಆಮೇಲೆ ಏನೋ ಅಂದ್ಕೊಂಡಿರ್ತಾರೆ ಅವರು, ಅದನ್ನು ಸಾಧಿಸ್ತಾರೆ. ಆದರೆ ಅವಳು ಅದೇ ಅದು ತುಂಬ ಇಷ್ಟಪಟ್ಲು. ತುಂಬ ಅಮ್ಮ ತುಂಬ ಟ್ಯಾಲೆಂಟ್ ಆಗಿದ್ದಾರೆ, ಏನೂ ಹೇಳ್ಕೊಳ್ಳಲ್ಲ, ತುಂಬ ಸಿಂಪಲ್ ಅಂತ ಹೇಳ್ತಾಳೆ.
ಓಕೆ, ತುಂಬ ಸಿಂಪಲ್ ವಿಷಯಕ್ಕೆ ಓಕೆ, ಖುಷಿ ಆಯಿತು.